Hello, welcome to ನಾನು ಮತ್ತೆ ನನ್ನ ಮೈಕ್. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನಾದ್ರೂ ಮಿಸ್ಟೇಕ್ ಮಾಡಿದ್ರೆ ಟೀಚರ್ ಹೊಡೆಯೋರು. ಸೊ ಒಂದ್ ಕೈಗೆ ಪೆಟ್ಟು ಬಿದ್ರೆ ಇನ್ನೊಂದ್ ಕೈಗೆ ಬೀಳೋದಂತೂ ಕನ್ಫರ್ಮ್ ಅಂತ ಹೇಳಿ ನಮಗೆ ಮೊದಲೇ ಗೊತ್ತಿತ್ತು. ಸೊ ಹಾಗಾಗಿ ಅವ್ರು ಇನ್ನೊಂದ್ ಕೈ ತೋರ್ಸು ಅಂತ ಹೇಳೋ ಮುಂಚೆನೆ ನಾವು ನಾವಾಗಿಯೇ ತೋರಿಸ್ತಾ ಇದ್ವಿ. ಸೊ ಎಷ್ಟು ಪೆಟ್ಟು ಕೊಟ್ಟರು ಸಹಿಸ್ಕೊಳ್ತಾ ಇದ್ವಿ. ಬಟ್ ಇವಾಗಿನ ಮಕ್ಕಳಿಗೆ ಬಿಡಿ, ಪೆಟ್ಟು ಹೊಡೆಯೋದು ಕ್ಯಾನ್ಸಲ್ ಆಗ್ಬಿಟ್ಟಿದೆ. ಆಮೇಲೆ ಎಲ್ಲಾದ್ರೂ ಟ್ರಿಪ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ದುಡ್ಡಿಗಂತೂ ಕಷ್ಟ ಆಯ್ತು ಬಿಡಿ. ಸೊ ಬೇಕಾದಾಗ ನಮ್ಗೆ ದುಡ್ಡು ಕೂಡ ಸಿಗ್ತಾ ಇರ್ಲಿಲ್ಲ, ಟ್ರಿಪ್ ಎಲ್ಲ ಕ್ಯಾನ್ಸಲ್ ಆಗ್ತಿತ್ತು, ಪೇರೆಂಟ್ಸ್ ಕೂಡ ದುಡ್ಡು ಕೊಡ್ತಾ ಇರ್ಲಿಲ್ಲ. ಬಟ್ ಇವಾಗಿನ ಮಕ್ಕಳಿಗೆ ಬಿಡಿ, ಪೆಟ್ಟು ಹೊಡೆಯೋದು ಕ್ಯಾನ್ಸಲ್ ಆಗ್ಬಿಟ್ಟಿದೆ. ಆಮೇಲೆ ಇವಾಗಿನ ಮಕ್ಳು ಹಾಗ ಆರಾಮ, ದುಡ್ಡು ಕೇಳೋ ಮುಂಚೆನೆ ನಾವು ಖರ್ಚಿಗೆ ಒಂದಷ್ಟು ಇಟ್ಕೊಳ್ಳೋ ಅಂತ ಕೊಟ್ಬಿಡ್ತೀವಿ. ಇನ್ನು ಚಿಕ್ಕ ಮಕ್ಳಿಗಂತೂ ಎಲ್ಲಾದ್ರೂ ಹೋದ್ರೆ ಟಾಯ್ಸ್ ಬೇಕು ಅಂತ ಹೇಳಿದ್ರೆ ನಾವೇ ಅವಳು ಕೇಳೋದಕ್ಕಿಂತ ಮುಂಚೆನೆ ಕೊಟ್ಬಿಡ್ತೀವಿ. ಕಾರಣಗಳು ಹಲವಾರಿದೆ. ಇದೆಲ್ಲ ನೋಡ್ಬೇಕಾದ್ರೆ ನಮ್ಗಂತೂ ಸಹನ ಶಕ್ತಿ ಜಾಸ್ತಿ ಇತ್ತು, ಅಂದ್ರೆ ಪೇಷನ್ಸ್ ಲೆವೆಲ್ ಅಂತೂ ಹೈ ಆಗಿತ್ತು ನಮ್ಗೆ. ಇವಾಗ ಇವಾಗಿನ ಕೆಲವೊಂದು ಘಟನೆಗಳನ್ನು ನೋಡ್ಬೇಕಾದ್ರೆ ತುಂಬಾನೇ ಬೇಜಾರಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾರೋ ಒಬ್ಳು ಮೋಸ ಮಾಡಿದ್ಲು ಅಥವಾ ಯಾರೋ ಒಬ್ಬ ಮೋಸ ಮಾಡಿದ ಅಂತ ಹೇಳಿ ಜೀವನನೇ ಬೇಡ ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ ಜನರು ಅಂತ ಹೇಳಿದ್ರೆ ತುಂಬಾನೇ ಬೇಜಾರಾಗತ್ತೆ. ಸೊ ಮೋಸ ಯಾವಾಗ ನಮ್ಗೊಬ್ರು ಮಾಡ್ತಾರೆ, ನಾವು ಅದರ ಮೇಲೆ ಅತಿಯಾಗಿ ನಂಬಿಕೆ ಇಟ್ಟಾಗ ಅಥವಾ ಅತಿಯಾದ ನಿರೀಕ್ಷೆಗಳನ್ನು ಇಟ್ಟಾಗ. ಸೊ ಹಾಗಾಗಿ ಅತಿಯಾದ ನಂಬಿಕೆ ಕೂಡ ವಿಷ ಆಗಬಹುದು. ಯಾಕ್ರಿ, ನಾವ್ ಈ ಭೂಮಿಗೇನು ಒಬ್ರೇ ಬಂದಿದ್ವಾ ಅಥವಾ ನಮ್ ಜೊತೆ ಯಾರನ್ನು ಕರ್ಕೊಂಡ್ ಬಂದಿದೀವಾ? ಇಲ್ಲ ತಾನೆ. ಈ ಭೂಮಿಗೆ ನಾವ್ ಒಬ್ರೇ ಬಂದಿದ್ವಿ, ಇನ್ನು ಹೋಗ್ಬೇಕಾದ್ರೂ ಒಬ್ರೇ ಹೋಗ್ತೀವಿ. ಇದ್ರ ಮಿಡ್ಲಲ್ಲಿರುವಂತ ಒಂದು ಸುಂದರವಾದ ಜೀವನ ಅಷ್ಟೇ. ಆ ಜೀವನ ನಾವು ಅನುಭವಿಸ್ಬೇಕು. ಸೊ ಹಾಗಾಗಿ ಕಷ್ಟಗಳಂತೂ ಬಂದೇ ಬರುತ್ತೆ. ಮನುಷ್ಯ ಆದ್ಮೇಲೆ ಕಷ್ಟಗಳು ಸಾಮಾನ್ಯ. ಸೊ ಕಷ್ಟ ಅಂತ ಬಂದಾಗ ಅದಕ್ಕೆ ಯಾವ ರೀತಿ ನಾವು ಸೊಲ್ಯೂಷನ್ ಹುಡುಕಬೇಕು, ಅದರ ಬಗ್ಗೆ ನಾವು ಯೋಚಿಸೋದು ಕೂಡ ಮುಖ್ಯ. ಎಷ್ಟೊಂದ್ ಸಲ ಆಗತ್ತೆ, ಈ ಜೀವನನೇ ಬೇಡ ಅಂತ ನಿರ್ಧಾರ ಅಂತ ನಿಮ್ಗೆ ಬಂದಾಗ ಒಂದು 15 ನಿಮಿಷ ನಿಮ್ಗೋಸ್ಕರ ನೀವು ಕೂತ್ಕೊಂಡು ಯೋಚನೆ ಮಾಡ್ಬೇಕು. ನೀವು ಈ ಜೀವನದಲ್ಲಿ ಕಳೆದಂತ ಸುಂದರ ಕ್ಷಣಗಳೇನೆಲ್ಲ ಇದೆ, ಇನ್ನು ಮುಂದೆ ಜೀವನ ಸುಂದರವಾಗಿ ಅನುಭವಿಸಬಹುದು ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಕರ್ತವ್ಯ ಈ ಜೀವನದಲ್ಲಿ ಏನಿದೆ ಅಂತ ನಾವು ಯೋಚನೆ ಮಾಡಿದಾಗ ಈ ರೀತಿಯ ಬೇರೆ ಯೋಚನೆಗಳು ಕೂಡ ಬರೋದಿಲ್ಲ. ಮನುಷ್ಯ ಮೋಸ ಯಾಕೆ ಮಾಡ್ತಾನೆ ಗೊತ್ತಾ? ನನ್ಗೂ ಗೊತ್ತಿಲ್ಲ. ಮೋಸ ಮಾಡುದೊಂದು ಚಾಳಿ ಅಂತಾನೆ ಹೇಳ್ಬಹುದು, ಆಯ್ತಾ? ಸೊ ಹಾಗಾಗಿ ಒಬ್ರು ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ ಒಂದ್ಸಲ ನೀವು ಕ್ಷಮಿಸ್ತೀರಾ, ಒಂದ್ಸಲ ಮೋಸ ಮಾಡಿದ್ರೆ ಅದು ಅವನಿಗೆ ಹ್ಯಾಬಿಟ್ ಆಗಿರುತ್ತೆ, ಮೋಸ ಮಾಡ್ತಾ ಇರ್ತಾನೆ. ಸೊ ನೀವು ಆದಷ್ಟು ಯಾರೇ ಆಗ್ಲಿ ಅತಿಯಾದ ನಂಬಿಕೆನ ಇಟ್ಕೊಳಕ್ ಹೋಗ್ಬೇಡಿ, ಅತಿಯಾದ ನಿರೀಕ್ಷೆಗಳನ್ನು ಕೂಡ ಇಟ್ಕೊಳಕ್ ಹೋಗೋದು ತುಂಬಾನೇ ನಮ್ಗೆ ನಾವೇ ಮಾಡ್ಕೊಳ್ಳುವಂತಹ ತಪ್ಪಾಗತ್ತೆ. ಸೊ ಅದನ್ನೆಲ್ಲ ಬದಿಗಿಟ್ಟು ಅಂತಿಮವಾಗಿ ಯಾರ ಮೋಸಕ್ಕೂ ಬಲಿಯಾಗದೆ ಈ ಸುಂದರ ಜೀವನವನ್ನ ಅನುಭವಿಸುವುದು ಒಂದೇ ನಮ್ ಕೈಲಿರುವಂತಹದ್ದು. ಇದು ನನ್ನ ಅನಿಸಿಕೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಬಾಯ್ ಎಲ್ರಿಗೂ. Thank you, thank you friends, thank you so much.